ಜೋರಾಗಿ ಚಪ್ಪಾಳೆ ಬರಬೇಕು ಆಡಿ.
ರ್ಯಾಂಬೋ ಕಿರಣ್ ರವರು, ಶ್ರೀಕಂಠ್ ಪ್ರಸಾದ್ ರವರು, ಪ್ರಸನ್ನ ರಾಕ್ ರವರು, ಗಿರೀಶ್ ತೋರೆಮಾವ್ರವರು, ಮಹಾದೇವ್ ಮೂರ್ತಿರವರು ಸತತ ಈ ಮಕ್ಕಳು ಟ್ರೈನಿಂಗ್ ಮಾಡಬೇಕಾಗತ್ತೆ. ಅದಕ್ಕೆ ಉದಾಹರಣೆಯಾಗಿ ದಾವಣಗೆರೆ ನಮ್ಮ ನಂಜನಗೂಡಿನ ಹಲವು ಕುಸ್ತಿಪಟುಗಳು ಇವತ್ತು ಕೊಲ್ಲಾಪುರ, ದಾವಣಗೆರೆ, ಧಾರವಾಡ ತರಬೇತಿಯನ್ನು ಪಡಿಬೇಕು ಅಂತ ಹೇಳಿದ್ರೆ ದಾವಣಗೆರೆ, ಬೆಳಗಾಮು, ಧಾರವಾಡ.
ಒಡವೆ ಬಳಕೆಯ ಕುಸ್ತಿಯನ್ನ ಅಂತೇಳಿ ಇವತ್ತು ನಮ್ಮ ದರ್ಶನ್ ಧ್ರುವನಾರಾಯಣ ಅವರ ಸಾರಥ್ಯ ಮತ್ತು ಎಚ್ ಸಿ ಮಹಾದೇವಪ್ಪನವರು, ಸುನೀಲ್ ಬೋಸ್ ಅವರು, ಹಾಗೆ ನಮ್ಮ ಕಳೆದ ಕೇಶವಮೂರ್ತಿಯವರು, ಮಾಜಿ ಮಹಾಪೌರರು ಪುರುಷೋತ್ತಮ ಅವರು ಎಲ್ಲರೂ ಇವತ್ತು ಸೇರಿ ತರದ ಕುಸ್ತಿ ಇವೆಲ್ಲವೂ ಸಹ ಜನಪದ ಶೈಲಿಯಲ್ಲಿ ಇರ್ತಕ್ಕಂಥವು. ಅವು ಈ ಮಣ್ಣಿನ ಮೂಲ ಆ, ಕ್ರೀಡೆ ಇರ್ತಕ್ಕಂಥದ್ದು. ಇಂತಹ ಒಂದು ಕ್ರೀಡೆಯನ್ನ ಬೆಳೆಸಬೇಕು, ಉಳಿಸ್ಬೇಕು ಅನ್ನೋ ಕಾರಣಕ್ಕೆ ಇವತ್ತು ನಂಜನಗೂಡಿನಲ್ಲಿ ಐತಿಹಾಸಿಕವಾಗಿ ಇಡೀ ರಾಜ್ಯದ ಮೂಲೆ ಮೂಲೆಗಳಿಂದ ಎಲ್ಲ ಕುಸ್ತಿಪಟುಗಳನ್ನ ಕರೆಸಿ ಕ್ರೀಡೆಗೆ ಹೆಚ್ಚು ಮನಸ್ಸು ಕೊಡಬೇಕು, ದೈಹಿಕವಾಗಿ ಮಾನಸಿಕವಾಗಿ ನಾವೆಲ್ಲರೂ ಪರಿಶುದ್ಧತೆ ಆಗ್ಬೇಕಂದ್ರೆ ಕ್ರೀಡೆ ಮುಖ್ಯ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡಿಕೊಂಡು ಇವತ್ತು ನಮ್ಮ ಶಾಸಕರು ಇವತ್ತು ಇದನ್ನು ಉದ್ಘಾಟನೆ ಮಾಡಿದ್ದಾರೆ. ಇಲ್ಲಿರ್ತಕ್ಕಂಥ ಎಲ್ಲ ವ್ಯವಸ್ಥಾಪಕರು ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಪ್ರತಿ ವರ್ಷ ಏನು ಇವತ್ತು ನಂಜನಗೂಡಿನ ಚರಿತ್ರೆಯಲ್ಲಿ ದಾಖಲಾಗ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಿದಿರಿ. ನಿಮ್ಮೆಲ್ಲರಿಗೂ ನಾನು ಶುಭವನ್ನು ಕೋರ್ತೇನೆ. ಪ್ರತಿ ವರ್ಷವೂ ಈ ಒಂದು ಕುಸ್ತಿ ನಡೀಲಿ, ಪ್ರತಿಯೊಬ್ಬರಿಗೂ ಇದು ಏನು ಸದೃಢವಾಗಿರ್ತಕ್ಕಂಥ ಮನಸ್ಸನ್ನ, ಪ್ರಬುದ್ಧತೆಯನ್ನ ಕೊಡ್ಲಿ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭ ಕೇಳ್ತಾ, ನಮ್ಮ ಧ್ರುವನಾರಾಯಣ ಸರ್ ಅವರು ಹಿಂದೆ ಬೇಕಾದಷ್ಟು ಸಾಕಷ್ಟು ಕ್ರೀಡೆಗಳಿಗೆ ಹೆಚ್ಚು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅವರ ಸುಪುತ್ರರಾದಂಥ ದರ್ಶನ್ ಧ್ರುವನಾರಾಯಣ ಅವರು ಈ ಒಂದು ಕ್ರೀಡೆಯ ಸಾರಥ್ಯವನ್ನು ವಹಿಸಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೆ ಬಹಳ ಪರಿಶ್ರಮ ಪಟ್ಟಿದ್ದಾರೆ. ಮಾನ್ಯ ಶಾಸಕರಲ್ಲಿ ಮತ್ತೆ ಈ ಒಂದು ಪದಾಧಿಕಾರಿಗಳಲ್ಲಿ ತಮ್ಮೆಲ್ಲರಿಗೂ ನಾನು ಆ ವಂದನೆಗಳನ್ನ, ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದನ್ನು ಮುಂದುವರಿಸಿ ನಿಮ್ಮ ಜೊತೆ ನಾವು ಯಾವಾಗ್ಲೂ ಇರ್ತೇವೆ. ಒಳ್ಳೆ.
ದರ್ಶನ್ ಧ್ರುವನಾರಾಯಣ್ ಸಾಹೇಬ್ರವರು ನಿಮ್ಮ ವೇದಿಕೆ ಅಸೆಂಬ್ಲಿಯಲ್ಲಿ, ನಿಮ್ಮ ಅಧಿವೇಶನದಲ್ಲಿ ನಾವೆಲ್ಲಾನು ನೋಡ್ತಾ ಇರ್ತೀವಿ. ಇಂಪಾರ್ಟೆಂಟ್ ಗ್ರಾಮೀಣ ಭಾಗದಲ್ಲಿ ಹುಲಿ ದಾಳಿಗಾಗ್ಬೋದು, ಪ್ರತಿಯೊಂದು ನೀವು ಕೇಳ್ತಾ ಇದ್ದೀರಿ. ಸಾರ್ವಜನಿಕರಿಗೆ ತುಂಬಾ ಉಪಯುಕ್ತವಾದ ಒಂದು ಮಾಹಿತಿ ಇಟ್ಕೊಂಡು ನೀವು ಅಲ್ಲಿ ಗಮನ ಸೆಳೀತಾ ಇದ್ದೀರಿ. ರಾಜ್ಯದಲ್ಲಿ ನೀವೆಲ್ಲ ಕಿರಿಯ ಶಾಸಕರಾಗಿ ಇಡೀ ಗಮನ ಸೆಳೆದಿದ್ದೀರಿ. ನಮ್ಮ ಒಂದು ಕ್ರೀಡಾಪಟುಗಳಿಂದ ಎಲ್ಲರೊಂದು ನಮ್ಮ ಒಂದು ರಿಕ್ವೆಸ್ಟ್ ನಿಮಗೆ ಕೇಳ್ಕೊತಾ ಇದೀವಿ. ನಂಜನಗೂಡಿನ ಭಾಗದಲ್ಲಿ ಒಂದು ಕ್ರೀಡಾ ನಿಲಯ ಹಿಂಡೋರ್ಗೆ ನೀವು ತಾವು ಅವಕಾಶ ನಿಮ್ಮ ಅವಧಿಯಲ್ಲಿ ಮಾಡ್ಕೊಡ್ಬೇಕು ಕುಸ್ತಿ ಕ್ರೀಡೆಗೆ ಅಂತ ಹೇಳಿ ನಾವು ಕೇಳ್ಕೊಳ್ತಿದೀವಿ. ತಾವು ನಮ್ಮ ವಿನೋದ್ರವರು ಆ ಒಂದೆರಡು ಮಾತು ನಿಮ್ಮ ಬಗ್ಗೆ.
ಇವತ್ತು ನಮ್ಮ ನಂಜನಗೂಡಿನಲ್ಲಿ ಆಯೋಜನೆಯನ್ನು ಮಾಡಿದ್ದಾರೆ.
ಪ್ರಸಿದ್ಧ ಪೈಲ್ವಾನರಾಗಿರುವಂತಹ ನಮ್ಮ ನಂಜನಗೂಡವರಾಗಿರುವಂತಹ ಪ್ರಸನ್ನರವರೇ, ಹಾಗೆ ನಮ್ಮ ಕರಾಟೆ ರ್ಯಾಂಬೋ ಕಿರಣ್ರವರೇ, ಶ್ರೀಕಂಠೂರವರೇ, ನಮ್ಮ ತೊರ್ಮಾವಿನ ಪಂಚಾಯತ್ ಸದಸ್ಯರಾಗಿರುವಂತಹ ಗಿರೀಶ್ ಅವರೇ, ಮಹಾದೇವಮೂರ್ತಿರವರೇ, ಹಾಗೆ ಅವರ ಇಡೀ ತಂಡ ಎಲ್ಲರೂ ಶುಭಾಶಯಗಳನ್ನು ಕೋರಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ನಮ್ಮ ನಂಜನಗೂಡು ಅಂತಂದರೆ ಕ್ರೀಡೆಗೆ ಹೆಸರುವಾಸಿ, ಅದರಲ್ಲೂ ವಿಶೇಷವಾಗಿ ಕುಸ್ತಿಗೆ ಹೆಸರುವಾಸಿ. ಹಲವಾರು ಜನ ಕುಸ್ತಿಪಟುಗಳನ್ನು, ಪೈಲ್ವಾನರುಗಳನ್ನ ಇವತ್ತು ನಂಜನಗೂಡು ತಯಾರು ಮಾಡಿದೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಪೈಲ್ವಾನ್ ಪ್ರಸನ್ನರವರು ಇವತ್ತು ಅದ್ಭುತವಾದಂತಹ ಕುಸ್ತಿಪಟು. ಪ್ರತಿ ಬಾರಿ ಕೂಡ ದಸರಾದಲ್ಲಿ ಅವರೇ ಜವಾಬ್ದಾರಿಯನ್ನು ವಹಿಸಿಕೊಂಡು ಅದ್ಭುತವಾಗಿ ಕುಸ್ತಿ ಪಂದ್ಯಾವಳಿಗಳನ್ನ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ನಂಜನಗೂಡಿನಲ್ಲೂ ಕೂಡ ಒಂದು ಕುಸ್ತಿ ಪಂದ್ಯಾವಳಿಯನ್ನು ನಾವೆಲ್ಲರೂ ಕೂಡ ಸೇರಿ ಆಯೋಜನೆಯನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಅವರು ಸುಮಾರು ಎರಡು ವರ್ಷಗಳಿಂದ ನಮಗೆ ಕೇಳ್ತಾ ಇದ್ದಾರೆ. ಯಾವತ್ತಿಗೂ ಕೂಡ ನಾವು ನಮ್ಮ ನಂಜನಗೂಡಿನಲ್ಲಿ ಕುಸ್ತಿಗೆ ಹೆಸರುವಾಸಿ, ನಾವು ಇಲ್ಲೊಂದು ಒಳ್ಳೆಯ ಕಾರ್ಯಕ್ರಮವನ್ನು ನಾವು ಮಾಡಬೇಕು ಅನ್ನೋದನ್ನು ಅವರು ನಮಗೆ ತಿಳಿಸ್ತಾರೆ. ಅದರಲ್ಲೂ ವಿಶೇಷವಾಗಿ ಯುವಕರಿಗೆ, ನಮ್ಮಲ್ಲಿ ಯಾರ್ಯಾರು ನಮ್ಮ ತಾಲೂಕು ಮತ್ತು ಅಕ್ಕಪಕ್ಕದ ತಾಲೂಕಿನ ಯುವಕರು ಯಾರ್ಯಾರು ಇದ್ದಾರೆ ಕುಸ್ತಿಪಟುಗಳು, ಅವ್ರಿಗೆ ಹೆಚ್ಚಿನ ನಾವು ಪ್ರೋತ್ಸಾಹವನ್ನು ಕೊಡಬೇಕು, ಅವ್ರಿಗೆ ಗುರುತಿಸುವಂಥ ಕೆಲಸವನ್ನು ನಾವು ನಮ್ಮ ತಾಲೂಕಿನಲ್ಲಿ ಮಾಡಬೇಕು, ನಮ್ಮ ತಾಲೂಕಿನಿಂದನೇ ಒಂದು ಬೇಸಾಗಿ ಇಲ್ಲಿಂದ ನಾವು ಅವ್ರಿಗೆ ತಯಾರು ಮಾಡಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಅವರು ಚರ್ಚೆನ ಮಾಡ್ತಾಯಿದ್ರು. ಅದರಂತೆ ಇವತ್ತಿನ ದಿವಸ ತುಂಬ ಯಶಸ್ವಿಯಾಗಿ ಅವರು ಈ ಒಂದು ಕುಸ್ತಿ ಪಂದ್ಯಾವಳಿಯನ್ನು ಅವರ ಇಡೀ ತಂಡ ಎಲ್ಲರೂ ಕೂಡ ಸೇರಿ ಶ್ರಮಪಟ್ಟು ಇವತ್ತು ಈ ಒಂದು ಕಾರ್ಯಕ್ರಮವನ್ನು ರೂಪುರೇಷೆಯನ್ನು ಎಲ್ಲರೂ ಕೂಡ ಮಾಡಿ ಅದ್ಭುತವಾಗಿ ಇವತ್ತು ಎಕ್ಸಿಕ್ಯೂಟ್ ಮಾಡಿದ್ದಾರೆ. ಅದರಿಂದ ಅವರ ಇಡೀ ತಂಡಕ್ಕೆ ಮತ್ತೊಮ್ಮೆ ಅಭಿನ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ. ಜೊತೆಗೆ ಇವತ್ತು ಈ ಒಂದು ಪಂದ್ಯಾವಳಿಗೆ ಸಹಕರಿಸಿದಂತಹ ಸಹಕರಿಸ್ತಿರುವಂತಹ ನಮ್ಮ ಎಲ್ಲ ತೀರ್ಪುಗಾರರು ಕೂಡ ಅವರೆಲ್ಲರೂ ಕೂಡ ಬಂದಿದ್ದಾರೆ. ಹಲವಾರು ನಮ್ಮ ತಾಲೂಕಿಂದ ಅಕ್ಕಪಕ್ಕದ ತಾಲೂಕುಗಳಿಂದ ಬಂದಿರುವಂಥ ಹಿರಿಯ ಕುಸ್ತಿಪಟುಗಳೆಲ್ಲರೂ ಕೂಡ ಬಂದಿದ್ದಾರೆ. ಅವರೆಲ್ಲರಿಗೂ ಈ ಸಂದರ್ಭದಲ್ಲಿ ಶುಭಾಶಯಗಳನ್ನು ಕೋರ್ತಾ ನಾನು ಹೆಚ್ಚೇನು ಮಾತನಾಡೋಕೆ ಹೋಗೋದಿಲ್ಲ. ಇದೊಂದು ಕ್ರೀಡಾ ಪಂದ್ಯಾವಳಿ, ಭಾಷಣ ಮಾಡುವಂಥ ವೇದಿಕೆ ಅಲ್ಲ. ಆದರೂ ಕೂಡ ನಮ್ಮ ತಾಲೂಕಿನಲ್ಲಿ ಅತಿ ಹೆಚ್ಚು ಇವತ್ತು ಕ್ರೀಡೆಗಳಿಗೆ ಪ್ರೋತ್ಸಾಹವನ್ನು ನಾವು ಕೊಟ್ಕೊಂಡು ಬರ್ತಾ ಇದ್ದೇವೆ. ಪ್ರತಿ ತಿಂಗಳು ಕೂಡ ಒಂದು ಉತ್ತಮವಾದಂಥ ಕಾರ್ಯಕ್ರಮ ಈ ಒಂದು ಗ್ರೌಂಡ್ನಲ್ಲಿ ನಡೀತಾ ಬರ್ತಾ ಇದೆ. ಅದು ಕ್ರಿಕೆಟ್ ಆಗಿರ್ಬೋದು, ಕಬಡ್ಡಿ ಆಗಿರ್ಬೋದು, ಈ ಕುಸ್ತಿ ಆಗಿರ್ಬೋದು, ಫುಟ್ಬಾಲ್ ಆಗಿರ್ಬೋದು, ನಿರಂತರವಾಗಿ ನಮ್ಮ ತಾಲೂಕಿನಲ್ಲಿ ಕ್ರೀಡೆಗೆ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳು ನಡ್ಕೊಂಡು ಹೋಗ್ತಿದೆ. ಜೊತೆಗೆ ನಮ್ಮ ಗ್ರಾಮೀಣ ಭಾಗದಲ್ಲೂ ಕೂಡ ಅತಿ ಹೆಚ್ಚು ಕ್ರೀಡಾ ಪಂದ್ಯಾವಳಿಗಳು ಇವತ್ತು ನಡೀತಾ ಇದೆ. ಅದರಿಂದ ನಮ್ಮ ಯುವಕರನ್ನ ಅವರು ಶಿಕ್ಷಣಕ್ಕೆ ಎಷ್ಟು ಆದ್ಯತೆಯನ್ನು ಕೊಡ್ತಿದ್ದಾರೋ ಅಷ್ಟೇ ಆದ್ಯತೆಯನ್ನು ಇವತ್ತು ಕ್ರೀಡೆಗೆ ಕೂಡ ಕೊಡಬೇಕು ಅನ್ನೋದನ್ನು ನಾವು ಎಲ್ಲ ಕಡೆ ಪ್ರಚಾರವನ್ನು ಮಾಡ್ತಿದ್ದೇವೆ. ಅದರಂತೆ ಇವತ್ತಿನ ದಿವಸ ಕ್ರೀಡೆಯಲ್ಲಿ ಅತಿ ಹೆಚ್ಚು ಯುವಕರು ಪಾಲ್ಗೊಳ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಹತ್ತು ಹಲವಾರು ಈ ರೀತಿಯಾದಂಥ ಕಾರ್ಯಕ್ರಮಗಳನ್ನು ಖಂಡಿತವಾಗಿ ನಾವೆಲ್ಲರೂ ಸೇರಿ ಮಾಡಬೇಕಾಗಿದೆ. ವಿಶೇಷವಾಗಿ ಇವತ್ತಿನ ಕುಸ್ತಿ ಪಂದ್ಯಾವಳಿ ನಾವೇನು ಮಾಡಿದ್ದೇವೆ, ಇನ್ನೂ ಅದ್ಭುತವಾಗಿ ಇನ್ನೂ ಅದ್ಧೂರಿಯಾಗಿ ಮುಂದಿನ ದಿನಗಳಲ್ಲಿ ಮುಂದಿನ ವರ್ಷ ಖಂಡಿತವಾಗಿಯೂ ನಾವೆಲ್ಲರೂ ಸೇರಿ ಒಗ್ಗೂಡಿ ನಾವೆಲ್ಲರೂ ಕೂಡ ಮಾಡ್ತೇವೆ ಅಂತ ತಮ್ಮೆಲ್ಲರೂ ಕೂಡ ತಿಳಿಸಿ, ಈ ದಿವಸ ನನ್ನನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿ.